ನಿಮ್ಮ ಹೆಣ್ ಕರ್ಕ ಬರಕಾಯ್ತಿಲ್ವ ನೀವು? ಅಯ್ಯೋ ಬರಕಿಲ್ಲ ಅಂದ್ಲು. ರಪ್ಪನ್ಗೆ ಊಟ ಅಡುಗೆ ಮಾಡ್ಕೊಡೋರು. ಅದಕ್ಕೆ ಅಲ್ಲೇ ಇರ್ಸ್ಬಿಟ್ಟು ಬಂದು ಇಲ್ಲಿ ಊರ್ ಕರ್ಕ ಬಂದ್ರು, ಅಲ್ಲೇ ಇದ್ದಾಳು. ಇಲ್ಲ ಇಲ್ಲ, ಊರ್ ಕರ್ಕ ಬಂದ್ಬಿಟ್ಟು ಬಂದು ಕರ್ಕ ಬಂದಿದ್ರ ಆಗದು. ಅಯ್ಯೋ ಏನ್ ಮಾಡಕ್ ಸುಮ್ಕಿರಿ, ಸಾಸ್ರು ಪಾಸ್ರು ಕೆಲವ ಅಲಕನ್ ಬಿಗ್ರೆ ಇದ್ದಕ್ಕಿದ್ದಂಗೆ ಯಾಕೆ ಹಿಂಗ್ ಇದ್ ಮಾಡ್ಕೊಬಿಟ್ರಿ? ನಾವು ಶಾಸ್ತ್ರ ಮಾಡಿತ್ತಿಲ್ವಾ? ಅಯ್ಯೋ ಬಿಕ್ಕೆಮ್ಮ, ತಪ್ಪು ತಿಳ್ಕೊಬೇಡಿ. ಅದು ನಾವು ಶಾಸ್ತ್ರ ಕೇಳಕ್ಕೆ ಅಂತ ಹೋಗಿದ್ವಾ, ಯಾಕೋ ಇವ್ರು ಗಂಡು ಹೊರ್ತು ಒಂತಿತ್ತಿಲ್ಲ. ಅಂದ್ರೆ ಚೆನ್ನಾಗವ್ರೆ, ನಗ್ನಗಿತಾನೆ ಅವರೇ. ಶಾಸ್ತ್ರ ಆಗಿಲ್ಲ ಅಂತ ನಿಮ್ಮ ಮಗ್ಳಂಗ ಅಂದ್ಲ. ನಾವು ಏನೋ ನಮ್ಮ ಅಕ್ಕ ಏನೋ ಅಂದ್ಬಿಟ್ಲು, ಮಕ್ಳಾಗ ನೀವೆಲ್ಲ ಇನ್ನುವೆ ಅಂತ ಅಂದ್ಲು. ಅಂದಿದ್ಕೆ ಅವಳೇ ಬಾಯ್ ಬಿಟ್ಟಂಗಂತು. ಹಿಂಗೆ ಅವ್ರ ನನ್ನ ಮುಟ್ಟಿರ್ತಾನೆ ನನ್ನ ಮಕ್ಳಾದದು ಅಂತ ಅಂದ್ಬಿಡ್ತಾ. ಅದಕ್ಕೆ ಹೋಗಿದ್ದೋ ಇನ್ನೊರ್ ತಕ್ಕ ಶಾಸ್ತ್ರ ಕೇಳಕ್ಕೆ. ಅವರು ಹೇಳಿದ್ರು ಗಂಡು ಎಡ್ತು ಒಂದಂಗಾಗ್ಲಿ ಅಂದ್ಬಿಟ್ಟು ದರ್ದ್ರ ಮುಂಡೆ ನಾನು ಆ ರೀತಿ ಮಾಡಿಸ್ಬಿಟ್ಟಿದ್ದಾಳಂತೆ. ಅದಕ್ಕೆ ಇನ್ನೊಂದ್ಸತಿ ಶಾಸ್ತ್ರ ಮಾಡಿ ಆಮೇಲೆ ಅದೇನೋ ತಾಯ್ತ ಕೊಟ್ಟವ್ರೆ, ಅದನ್ನ ಕಟ್ಟಿ ಅಂತಂದ್ರೆ ಅದನ್ನ ಹೆಂಗೆ ಹೇಳ್ ಕಳ್ಸೋದು ಅಂದ್ಬಿಟ್ಟು ನಮ್ಮನೆ ಕೆಲಸ ಬತ್ತಲ್ಲ ಅವ್ನ ಕೈ ಹೇಳ್ ಕಳ್ಸಿದ್ದು ಹೇಳ್ದ್ ನಾನು. ಹ್ಞೂ ಹೇಳಿದ್ರು, ಅದೇ ಶಾಸ್ತ್ರವಂತೆ ಬರ್ಬೇಕಂತೆ ಅಂತ. ಇದ್ಯಾವ ಶಾಸ್ತ್ರ ಮಾಡೋರು? ಏನೋ ಮಗಿಗೆ ಏನೋ ಶಾಸ್ತ್ರ ಮಾಡಬೇಕು, ಮಾಡ್ಬೋದು. ಮಗಿಗೆ ಯಾವ ಶಾಸ್ತ್ರ ಮಾಡೋರಪ್ಪ ಅನ್ಕೊಂಡು ನಾನು ಮಗಿಗೆ ಮುದ್ಲಕ್ಷ್ಮಿ ಮಗಿಗೆ ಏನೋ ಶಾಸ್ತ್ರ ಗೀಸ್ತ್ರ ಮಾಡೋರೇನೋ ಅಂದ್ಬಿಟ್ಟು ಹಂಗೆ ಬಂದು ನಮ್ಗೆ ಹಿಂಗೆ ಅಂತ ಗೊತ್ತಿಲ್ಲ. ಅದಕ್ಕೆ ಹಂಗೆ ಅಂದ್ರಲ್ಲ, ಬಾಯಿ ಸುತ್ಕ ಕಳಿದೀವಿ ಅಂದ್ಬಿಟ್ಟು ಇಲ್ಲೇ ಮಾಡ್ಬಿಡೋದು ಶಾಸ್ತ್ರವ ಅಂದ್ಬಿಟ್ಟು ಹಂಗೆ ಬಂದು ಕರ್ಸ್ತು. ಅಲ್ಲೇ ಮಾಡ್ಬೋದಾಗಿತ್ತಲ್ಲ. ಏ ಮೊದಲು ಮಾಡಿದ್ರಲ್ಲ ಸುಮ್ಕಿರಿ ಬಿತ್ತೆ, ಅದಕ್ಕೆ ನೀವು ತಿರ್ತಿರ್ಗ ಮಾಡಾರ, ಸುಮ್ಕಿರಿ ಬೇಡಕತ್ತೆ. ಅದಕ್ಕೆ ಇಲ್ಲೇ ಎಣ್ಣೆ ಮಾಡ್ಕತ್ತೇವಿ, ಸಂಜೆ ಮೇಲೆ ಮಾಡೋದ ಅಂದ್ಬಿಟ್ಟು. ಸರಿ ಸರಿ, ಹೆಂಗ ಮಾಡ್ರವ, ಹೆಂಗ ಒಳ್ಳೇದಾಲಿ. ಎಷ್ಟೊತ್ತಲ್ಲಿ ಬಂದ್ರಿ? ಈಗ ಬಂದ ಕನಕ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ಸಾರಾಗಿರ ಬುಡ್ಸ್ ಕಳ್ಸ್ಬಿಟ್ಟಿದ್ರಿ. ಹಾಂ ಸುಮ್ ಕುತ್ಕಕ ಕಾಸು ಸಾರ ಬುಡ್ಸ್ಕೊಟ್ರ ಅಂತಲ್ಲಿ ಮನೆಗೆ ತಂದ್ಕೊಟ್ಟು ಹೋದ್ರಂತಲ್ಲ. ಹ್ಞೂ ಹ್ಞೂ ಬುಡ್ಸ್ಕೊಟ್ಟ ಬುಡ್ಸ್ಕೊ. ಹೆಂಗೋ ಬಿಡಿ, ಹಂಗೆಲ್ಲ ಮಡಿಕಬೇಡ್ದು. ಸತಿ ಹಂಗೆಲ್ಲ ಮಡಿಕಬೇಡಿ. ಇಲ್ಲ ಕದ್ ಬಿಡಕ, ಏನೋ ಸಮಯ ಇತ್ತು ಅದಕ್ಕೆ ಮಡಿಕಬಿಟ್ಟು. ಸರಿ ಸರಿ ಆಯ್ತು. ನಡಿನೇ ಸೋಮಪ್ಪನ್ಗಾರ ಎವ್ಟ್ ಬರ್ವೆ, ಬಂದೇ ಇಲ್ವಲ್ಲ ಇಷ್ಟೊತ್ತಾದ್ರುವೆ. ನೀವು ಇವ್ರು ಗಂಡದ ಒಂಥರ ಕರ್ದಿ ಬರು ಮನೆಕಿಲ್ಲ. ಈಗಲೇ ಬತ್ತಲ್ಲ ನನ್ ಗಂಡ, ಚೆನ್ನಾಗಿದ್ದೀರಾ?
ಅಲ್ಲ, ವಾತಾವರಣ ಬಂದ್ಬಿಟ್ಟು ಹೋಗಿವ್ನಿ, ಈಗೇನು ಚೆನ್ನಾಗಿದೆಯಾ ಅಂತ ಕೇಳ್ತಾ ಇದ್ದೀ?
ಅಲ್ಲೇ ವಾತಾರ ಬಂದ್ಬಿಟ್ಟು ಹೋಗ್ನಿಲ್ವಾ ಈಗ ಬಂದ್ರೆ?
ಹ್ಞೂ, ಈಗ ಬಂದೆ.
ಅಲ್ಲ ಓದ್ಲಂತೆ ಬರಕಾಯ್ತಿತ್ತಿಲ್ಲ ನೀವು. ನೀವು ಸರಿ ಆಗ್ಲೇ ಬರಕ್ಕೆ ಹೇಳಿ ನಾನು ಇವಸಿ ಕಾಯಿ ಕಸಿ ಅವೇ ಅಡ್ಕಳಿವ್ರಿ ಅಂತ.
ಹ್ಞೂ, ಎಷ್ಟು ಕೆಜಿ ತಗೋತಾ ಇದ್ದೀರಿ?
ಅಯ್ಯೋ ಜನಕ್ಕೆ ಯಾರಿಗೂ ಹೇಳ್ಬೇಡಿ ಅಂತ ಅಂದವ್ರೆ ಕಣ. ನಾ ಕೋಳಿ ಕುಯ್ಕೊಳ್ಳದಂತ ಅಲ್ಲೆಲ್ಲ ಕೋಳಿ ಅವಲ್ಲ ಕುಯ್ಯೋಗಿ ನಾನು ಬರ್ತೀನಿ, ಕೋಳಿ ಕುಯ್ಯಕ್ ನಾನು ಬರ್ತೀನಿ. ಹಸಿ ಬಿಸಿ ಬಾ ಅಂತ ಎಷ್ಟೊಂದಲ್ಲಿ ಕುತ್ಕೊಂಡು ಕುತ್ಕೊಂಡು ನಡ ನೋವು ಬರ್ಲಾ? ಇಲ್ಲ ಇಲ್ಲ, ನಾನು ಕೋಳಿ ಸೀಬೇಕು, ನಾನು ಕೋಳಿ ಸೀಬೇಕು.
ಓ ಸರಿ ಬಿಡು ನೀನುವೇ.
ನವ ನವ ತಕನೆ ತಕನೆ ಮಗಿನ ಕೋಳಿ ಕುಯ್ಯಕ್ ಹೋಯ್ತೀವಿ. ಒಳ್ಳೆ ಹಳೆ ಮಗಿನ ಕರ್ತೀಯಲ್ಲ ನೀನು, ಸರಿ ಬಿಡು. ಇಲ್ಲ ಇಲ್ಲ, ಕೋಳಿ ಕುಯ್ಬೇಕು ನಾನು, ತಕನೆ ಮಗಿನ ಕಡೆ ಎಲ್ದ್ ಮತ್ ಕೆಳಕಿಲ್ಲ. ಸೀತಾಪತ ಮಾಡ್ಕೋ. ನೈನ್ ದದ್ದಿಯ ಕೋಳಿ ಆಯ್ತದ ಬಿಸಿನೀರಲ್ತಾನೆ ಹೋಗಿ ನಾ ಕೋಳಿ ಕೊಚ್ಚಕಿನಿ ಕಣ.
ಹಾಕಿದ್ರೆ ಕೋಳಿಯೇ?
ದಪ್ಪಕ ಬೇಕತೆ, ಒಂದ್ 10 ಕೆಜಿ ಬೀಳ್ತದೆ. ಇನ್ಯಾರಿಗೂ ಜಾಸ್ತಿ ಜನ ಕೇಳಕಿಲ್ಲ, ನಮ್ಗೆ ಗೊತ್ತತ್ರದವ್ರಿಗೆ ಹೇಳೋದು. ಅಪ್ಪನ್ಗೆ ಹೆಂಗೆ ಹೇಳವು, ಹೇಳೋದು ಹೆಂಗ್ ಮಾಡೋದು?
ಓ ಹೇಳ್ದತ್ತಾನೇನು ಹಾಕಿ ಅವ್ರಿಗೆ.
ಅಯ್ಯೋ ಹಂಗಂದ್ರ ಅದ ಹೇಳ್ಬಿಟ್ಟು ಬರ್ತೀನಿ ಬಿಡಿ ಅತ್ತಾಗೆ.
ನಿಮ್ಮಿಷ್ಟ, ನನಗೇನು ಕರೆಯೋದು ಏನು ಇಷ್ಟ ಇಲ್ಲ ಬಿಡಿ ಅವ್ರನ್ನ.
ಅಯ್ಯೋ ಹಂಗಂದ್ರ ಅದ ಅತ್ತಾಗೆ ಏನಾರ ಅಲ್ಲಿ ನಮ್ದು ತಮ್ದು ಅನ್ನೋದು ಬಿಟ್ಟೋದದ, ಹೋಗಿ ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರಿ.
ಹೆಂಗೋ ನಿಮ್ಮ ಇಷ್ಟ ಬಂದಾಗ ಮಾಡಿ ಮತ್ತೆ.
ಸರಿ, ನೀರು ಕಾಯ್ಸ ಕೇಳಿ ಲಕ್ಷ್ಮಿ ನೀರು ಮಾಡ್ಗವಳೆ ಕೋಳಿ ಹಚ್ಚಕ್ಕೆ ಹೋಗಿ ಅದೇನು ಕುಯ್ಕೋಗಿ ಮತ್ತೆ.
ಹ್ಞೂ ಸರಿ ಕಣತೆ, ಆಯಿತು.
ಈಗ ಚೆನ್ನಾಗಿ ಮಾತಾಡ್ತದೆ ಬರ್ತದೆ. ಅಯ್ಯೋ ಬರ್ನೇ ಇಲ್ಲ ಇವಳು, ಎತ್ತಿ ಕರ್ಕ ಬಂದ್ಬಿಟ್ವಲ್ಲ, ಎತ್ತಿ ಅಲ್ಲೇ ಎತ್ತಿದಲ್ವ, ಕರ್ಕ ಬಂದೆ ತಿಂಗಳ ಗಂಟು ಬರ್ನಿಲ್ಲ. ಜೀವ ಎಳಿತದಲ್ಲಿ ಎತ್ತಿ ಅವಳೆ ಮಗದೆ ಹೆಂಗಿದ್ದರು. ಆಮೇಲೆ ಬಂದರು. ನಾವು ಅತ್ತಾಗ ಅದನ್ನ ಕಟ್ಕೊಂಡು ಕುತ್ಕೊಂಡ್ರದ ಅಂದ್ಬಿಟ್ಟು ಅತ್ತಾಗೆ ಸುಮ್ಮನೀವಿ. ಇನ್ನೇನು ಮಾಡಿರಿ? ಒಳ್ಳೇದೇ ಪಾಪ, ಒಳ್ಳೇದು. ಸುಮ್ಮನೆ ಹೇಳೋದಲ್ಲ, ಬರಕ್ಕೆ ಒಪ್ಪಕ್ಕಿಲ್ಲ. ಈಗೇನೋ ಜಾಗ ತಕೊಂಡ್ ಮನೆ ಕಟ್ತಾವ್ರೆ ಕಟ್ಟಕ್ಕೆ ಅನ್ಬಿಟ್ಟು ಆಯ ಮಾಡಕ್ಕೆ ಹೇಳವ್ರೆ ಭಾನುವಾರಕ್ಕೆ. ಈ ಭಾನುವಾರ ಆಯ ಮಾಡ್ಬೇಕಾದ್ರೆ ಹೇಳ್ತಾರೆ ನಿಮ್ಗೂ ಕದ್ ಬನ್ನಿ. ಮಾಡ್ಲಿ ಮಾಡ್ಲಿ, ಒಳ್ಳೇದಾಗಲಿ ಸುಮ್ಕಿರಿ. ಬುದ್ಧಿವಂತಕ್ಕಂತೆ ಒಂದು ಆರು ಕೊಯ್ಕಿಲ್ಲ, ಮೂರ್ಕ್ ಬರಕಿಲ್ಲ, ಒಂದು ಕುಡಿಯೋದು, ಬಿಸಿ ಬೀಡಿ ಸೇದೋದು, ಇಸ್ಪಿಟು ಗಿಸ್ಪಿಟು ಅದು ಯಾವುದೂ ಇಲ್ಲ ಮಾತ್ರ. ಚೆನ್ನಾಗದೆ. ಅದನ್ನೆಲ್ವ ಕೇಳೋದು, ಹಂಗಿರ್ಲಿ ಸುಮ್ಕಿರಿ. ಏನೋ ಚೆನ್ನಾಗಿರ್ಬೇಕಲ್ವ ಬಿತ್ತೆಮ್ಮ. ದುಡ್ಡು ಕಾಸು ಕೊಡಿವ್ರಿ ವಸಿಯ ಮನೆ ಕಟ್ಕೊಳಕ್ಕೆ. ಕಳಕಿಲ್ಲ ಹಂಗೆಲ್ಲವ, ಕೇಳಕ್ಕಿಲ್ಲ ಇಸ್ಕೊಳಕಿಲ್ಲ. ಕೊಟ್ಟಿರ್ ಕಟ್ಕೊಳ್ಳೋದು ಅಚ್ಚುಕಟ್ಟಾಗಿ. ಇಲ್ಲ ಇಲ್ಲ ಇಲ್ಲ, ನಾವು ಇವಳ್ಕ ಕೇಳಿಸ್ತೋ ದುಡ್ಡು ಗಿಟ್ಕೋಬೇಕಾರೆ ಕೇಳ ಕೇಳು ಅಂತ ಬೇಡ ಅಂದವ್ರೆ ನೋಡದ ಹೊಸಿ ಯಾವ್ದನಾರೇ ಒಂದ ಒತ್ಕೊಳ್ಳೋದು, ಇಟ್ಕೆ ಪಟ್ಕೆ ತಕೊಡೋದು. ಇನ್ನೇನ್ ಮಾಡಿರಿ? ಮಾಡಿ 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 ಇರೋದ್ಕಲ್ವಾ. ಅಯ್ಯೋ ಮಾಡಿ ಬಿತ್ತೆಮ್ಮ, ಚೆನ್ನಾಗಿರ್ಲಿ. ಯಾರು ಮಾಡ್ತಿದ್ರು ಕಳಿಸ್ತಿತ್ತಿಲ್ಲ ಕಣ್ ಬಿತ್ತೆಮ್ಮ, ಅಷ್ಟ್ ಸುಲಭ ಕಳಿಸ್ತಿತ್ತಿಲ್ಲ. ಮನೆ ಅಂಚು ಗಿಂಚೆಲ್ಲ ಹೊಡೆದೋಗಿ ಗೋಡೆ ಬಿದ್ದೋಗಂಗಾಗ್ಬಿಟ್ಟಿತ್ತು. ಇನ್ನು ನಾನು ಹೆಡ್ತಿ ಮಗಿನ ಮ್ಯಾಗ ಬಿದ್ಗಿದ್ದೋದು ಅಂದ್ಬಿಟ್ಟು ಎದ್ರಕೊಂಡು ಕಳ್ಸಿರೋದು, ಇರೋದು ಕಳಿಸ್ತಿತ್ತಿಲ್ಲ. ಹ್ಞೂ, ಅವ್ರಿಗೆ ಭಯ ಇರಕ್ಕಿಲ್ಲ, ಅವ್ರು ಹೆಡ್ತಿ ಮಕ್ಳು ಅಂದ್ರೆ ಆಸೆ ಇರಕ್ಕಿಲ್ವಾ? ನಿಮ್ಮ ಮಗನೂ ಒಂಚೂರು ನಾನು ಹೆಡ್ತಿ ಮಕ್ಳು ಅಂತ, ನಾನು ಹೆಡ್ತಿ ಅಂತ ಒಂಚೂರು ನಿಗ್ವಾಗಿ ಬಂದ್ಬಿಟ್ರೆ ಸಾಕು ಕಣ್ ಬಿತ್ತೆಮ್ಮ. ನಮ್ಗಿನ್ನೇನು ಇಲ್ಲ ಪಾಪ, ಹೆಂಗೋ ದೇವ್ರಂಗೆ ಸಿಕ್ಕಿದಿರಿ. ಇನ್ನೇನು ಇಂಥ ಬದುಕಟ ಬಾಟ ಇರತಕ್ಕಂತೂ ನಾವು ಕೊಡೋಕಾಯ್ತಿತ್ತಿಲ್ಲ. ಹೆಂಗೋ ದೇವ್ರ ದಯದಿಂದ ನಿಮ್ಮ ಮಗನೂ ಒಂಚೂರು ದಾರಿಗೆ ಬಂದ್ಬಿಟ್ರೆ ಸಾಕು, ನಮ್ಗೆ ಇನ್ನೇನು ಬೇಕು? ಹೆಂಗೋ ಹಿಂಗೆ ಸಿಕ್ಕಿರ್ ನಿಮ್ಮಂಥ ಸಂಬಂಧವೇ ನನ್ನ ಕಿರಿ ಮಗಳಿಗೆ ಸಿಕ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಕು? ಸುಮ್ಕಿರಿ ಸುಮ್ಕಿರಿ, ಒಳ್ಳೇದಾಯ್ತದೆ. ತಲೆ ಕೆಡ್ಸ್ಕೊಬೇಡಿ, ಎಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ ಸುಮ್ಕಿರಿ. ಅಯ್ಯೋ ಏನೋ ಕಾಣೆ ಬಿಕ್ಕೆಮ್ಮ, ನಾವೇ ಸುಮಾರು ಜನ ಬರ್ತಾರೋ, ಅವಳಿಗೂ ಅನುಕೂಲವಾಗಿರೋರೇ. ನಾವು ಎದುರ್ಕತೇವಿ ಈಗ ಬೇಡ ಈಗಲೇ ಕೈ ಹಾಕೋದು. ಒಂಚೂರ ಇದಾಗ್ಬಿಟ್ರೆ ಬಾಣ್ತಿ ಗಿಂತಿ ಆದ್ರೆ ಇವಳಿಗೊಂಚೂರು ಬಾಣ್ತನ ಗಿಂತನ ಮಾಡ್ಬಿಟ್ಟು ಬೇಕಾದ್ರೆ ಆಮೇಲಿಂದ ಇದು ಮಾಡೋದು ಅಂದ್ಬಿಟ್ಟು ಹಂಗೆ ಬಟ್ಟಾಡ್ತೇವಿ. ಸಾಲಿ ಸುಮ್ಕಿರಿ. ಇವರು ಪಂಡಿತರು ಹೇಳೋರೆ ಏನಿಲ್ಲ, ಒಂದು ತಾಯ್ತ ಕೊಟ್ಟವ್ರೆ. ರೂಮ್ ಕಳ್ಸಾಗಿನ ಮುಂಚೆ ತಾಯ್ತ ಕಟ್ಬಿಟ್ಟು ಬುದ್ಧಿ ಹೇಳಿ ಕಳಿಸಿ ಅಂತ ಹೇಳೋರೆ. ಆದದಂತೆ ಕಣ್ ಸುಮ್ಕಿರಿ. ಯಾಕೋ ದೇವ್ರದಿಂದ ನಮಗೂ ಅದೇ ಆಸೆ ಅಲ್ವಾ ಬಿತ್ತೆಮ್ಮ? ನಾವು ಕಣ್ಣಲ್ಲಿ ಒಂದು ಮುಗಿ ನೋಡ್ಬೇಕು ಅಂತ ಆಸೆ ಇರಕ್ಕಿಲ್ವಾ? ನಾವು ಅದನ್ನೇ ಬೇಡ್ಕೊಳ್ಳೋದು, ನೋಡದ ಆ ಭಗವಂತ ಹೆಂಗಾತದು ಅಂತ. ತಾಕನಿ ಮಗಿನ, ನಾನು ಕೋಳಿ ಕುಯ್ಯಕ್ ಹೋಗ್ಬೇಕು. ಸುಮ್ನಿರ್ ನಿಮಗ ಇದಕ್ಕೆ ನಂಗೆ ಗಾಡಿಯೇ. ನನ್ ಕೋಳಿ ಕುಯ್ಯಕ್ ಹೋಗ್ಬೇಕು. ಏನ್ ಇವಳೆ ಕುಯ್ಯಳಂಗ ಆಡ್ತಾವಳಲ್ಲ, ನಿನ್ ಗಂಡನ್ ಕುಯ್ಯೋದು. ಆ ರೆಕ್ಕೆನು ಕಾಲು ನಾನು ಹಿಡ್ಕೊಂಡು ಕುಯ್ಯಿಸ್ಬೇಕು. ನಂಗೆ ನೋಡಕ್ ಚಂದ ಕುಯ್ಯೋದ್ನ. ಎಳೆ ಮಗ ಆಡಂಗ್ ಆಡ್ತೀಯ, ಮಗಿನ ಕೈಲೊಂದ್ ಮಗ ಇದ್ರುವೆ. ಅಯ್ಯೋ, ಎಳೆ ಮಗಿನಂಗೆ ಆಡ್ತದೆ ಕತೆ ಹೇಳಿ. ಹೆಂಗೋ ಒಳ್ಳೆ ಗಂಡ ಸಿಕ್ಕಿರೋ ಸರಿ ಆಯ್ತು ಮಾತ್ರ. ಓ ಚೆನ್ನಾಗಿ ನೋಡ್ಕೊಳಕಿಲ್ಲ, ಮಗ ಮಗ ನೋಡ್ಕೊಳಂಗ್ ನೋಡ್ಕೊತದೆ. ಕ್ವಾನೆ ಮಗಿನ ಹೋಗವ, ಹೋಗು ಕುಯ್ಯೋಗು. ಭಗವಂತ ಎಲ್ಲಾದ್ರೂ ಮೋಸ ಮಾಡಕ್ಕೆ ಸುಮ್ಕಿರಿ ಬಿಕ್ಕೆಮ್ಮ. ಒಳ್ಳೆ ಬುದ್ಧಿವಂತನೇ ಕತ್ ನಿಮ್ಮ ಮಯ. ಇಲ್ಲ ಅಂದಿದ್ರೆ ಮನೆ ಕಟ್ಟಕ್ಕೆ ಇವೆಲ್ಲ ಇದ್ ಮಾಡ್ಕೊತಿದ್ದ ಖಾಲಿ ಪುಲಿ ಆಗಿದ್ರೆ. ಇಲ್ಲ ಕಣವ, ಅದನ್ನಂತೂ ಹೇಳಂಗಿಲ್ಲ. ನಾನೇ ಮೊದ್ಲು ಮೊದಲು ಬೇಜಾರು ಮಾಡ್ಕಡೆ ಪೋಸ್ಟಕ್ಕೆ ಹೇಳಿದ್ರು ಆಳ್ಗರಿ ಮುಂಡೆ ನಾನು ಮದುವೆ ಮಾಡ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ. ಅವನ ಆಗ್ಲಿಂದನೂ ಮುದ್ದಲಕ್ಷ್ಮಿ ಕಂಡ್ರೆ ಇಷ್ಟ, ಅತ್ತೆ ಮಗಳಲ್ವಾ, ಆಸ್ಕ ಹೋದ. ಏನು ಮಾಡಿರಿ? ನನಗೇನು ಕೋಪತ್ತಿದ್ದು ಅಂದರೆ ಇವಳು ಬಸ್ರಿ ಆಗಿರೋ ವಿಷಯ ಗೊತ್ತಾದ್ಮೇಲೆ ನಾನೇ ಮದುವೆ ಮಾಡ್ತೀನಿ ಅಂತ ಕೇಳಕ್ಕೆ ಹೋಗಿದೆ. ನಮ್ಮ ಹೊತ್ತು ಮುಂಡೆ ಒಪ್ನಿಲ್ಲ. ಅವಳು ಒಪ್ತೋದ್ಮೇಲೆ ಇವನಿಗೂ ಹೇಳಿದೆ ಮಾಡ್ಕೊಳ್ಳೋದ ಅಂತ. ಅವನೇನು ಅವಳೇನೋ ಬೇಡವೇ ಬೇಡ, ಆಸ್ತಿ ಪಾಸ್ತಿ ಬರೀಲಿ ಅಂದ್ಬಿಟ್ಟು ಅವರು ಹಂಗೆ ಅಂದ್ಬಿಟ್ಲಂತೆ. ಅತ್ಕಂಗಂದ್ಮೇಲೆ ಇವನು ಇಷ್ಟೆಲ್ಲ ಆದಮೇಲೆ ಇನ್ನು ಮದುವೆ ಮಾಡ್ಕೊಳಕ್ಕೆ ಬಿಡಕ್ಕಿಲ್ಲ ಇವರು, ಕಾದಾಡಿ ಬುದ್ಧಿ ಉಯ್ಕತ್ತವ್ರೆ ಅಂದ್ಬಿಟ್ಟು ಅದೇನು ಯತ್ನೆ ಮಾಡ್ಕೊಂಡು ಏನೋ ಕರ್ಕೊಂಡಿದ್ದ. ಅದಕ್ಕೆ ನಾನು ಹತ್ರಕ್ಕೂ ಸೇರಿಸಿತ್ತಿಲ್ಲ. ಏನು ಮಾಡಿರಿ ಲಕ್ಷ್ಮೀನು ಪಾಪ ನನ್ನ ಸೊಸೆ ಓಸಿ ಹೇಳಿಲ್ಲ ಅತ್ತೆ ಹೋಗತ್ತೆ, ನಾವೆಲ್ಲ ಇಟ್ಕೊಂಡು ಅವಳೆ ಯಾಕೆ ತಬ್ಲಿ ಹೆಂಗಿರ್ಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು ಪಾಪ ಹೇಳ್ತು. ಆಗ ನನಗೂ ಈಗ ಹೊಟ್ಟೆ ಎತ್ತೊಟ್ಟೆ ಕೇಳದ ಏನು ಆಟ ಇರ್ಬೋದು, ಎತ್ತೊಟ್ಟೆ ಕೇಳದ ಬಿತ್ತೆಮ್ಮ. ಆಗ ಹೋಗಿ ನಾನು ಕರ್ಕ ಬಂದೆ. ಸುಮ್ಕಿರಿ, ಒಳ್ಳೇದಾಯ್ತಲ್ಲ. ಈಗ ಏನೀಗ ಹೆಂಗೋ ಮುತ್ನಂತ ಮಗ ಆಗದೆ ಹೆಂಗೋ ಆಲಿ ಸುಮ್ಕಿರಿ. ಹೆಣ್ಣು ಗಂಡು ನನ್ನ ನಾ ಸೊಸೆ ಹೊಟ್ಟೆ ಒಂಚೂರು ನೋಡ್ಬಿಟ್ರೆ ನನಗೆ ನೆಮ್ಮದಿ ಆಗ್ಬಿಡ್ತೀನಿ ಅಷ್ಟೇ. ಆಯ್ತು ಸುಮ್ಕಿರಿ, ಆಯ್ತದೆ. ಎಷ್ಟೊತ್ತು ಕುಣ್ಸ ಕೇಳಿದರು? ಏನಿಲ್ಲ, ಒಂದು 8 ಗಂಟೆ ಗಂಟೆಯಿಂದ ಹಿಡ್ದು 10 ಗಂಟೆ 10:30 ಗಂಟೆ ಚೆನ್ನಾಗಿರೋದಂತೆ. ಅಂತಾನೆ ಎಡಿ ಮಾಡ್ಕೊಬಿಡ್ಬೇಕು, ಮಳೆ ಹೊತ್ತು ಬರೋರು ಬರ್ತಾರಲ್ಲ ಊಟ ಗೀಟಕ್ಕೆ. ನಮ್ಮ ಬೀಗ್ತ ನಮ್ಮ ಅಳಿಮೈನ ರವ್ವನ್ಗೆ ನಮ್ಮ ಅತ್ತಿಗೆಗೆ ಹೇಳ್ದವ್ರು ಆಯ್ತದೆ. ಅವಳು ಹೋಗ್ಬಿಟ್ಟು ನಮ್ಮ ಇವ್ರ ಗಂಟೆ ಹಾಕ್ಬಿಟ್ರೆ ಏನು ಮಾಡಿರಿ? ಇನ್ನೂರು ಯಾರಿಗೂ ಇದನ್ನ ಪ್ರಚುರ ಮಾಡ್ಕೋಬೇಡಿ, ಏನೋ ಒಳ್ಳೊಳ್ಳೆಯರ ಒಂದು ಮೂರು ಜನ ಮುತ್ತೈದೆಯರು ಕರ್ದಿ ಮಾಡಿ ಅಂತ ಅಂದವ್ರೆ. ನೋಡೋದು ಹೆಂಗೆ ಮಾಡೋದು ಅಂತ ಕರ ಹಾಕಿ ಸುಮ್ ಗುಟ್ನಲ್ಲಿ ಮಾಡಿ. ಅವೆಲ್ಲ ಏನು ಹೇಳ್ಕೊಳ್ಳೋದು, ಇದನ್ನೇ ಎರಡೆರಡು ಸತಿ ಮಾಡ್ತಾರೆ ಪ್ರಸ್ತಾವ ಅಂತ ಆಡ್ಕೊಳಕ್ಕಿಲ್ವಾ, ಎರಡೆರಡು ಸತಿ ಮಾಡ್ತಾರಲ್ಲ ಅಂತ. ಹ್ಞೂ, ಆಮೇಲೆ ಪೆದ್ದಲ್ವ ಇವನು ಅದಕ್ಕೆ ಅಂತ ಏನಾರು ಅವ್ರ ಬಾಯಿಗೆ ಹೆಂಗೆ ಗೊತ್ತಂಗೆ ಮಾತಾಡ್ಕೊತಾರೆ ಜನಗಳು. ಎಲ್ಲಿ ಬಿಲ್ ನ್ಯಾಲ್ಗೆ ಎತ್ತಾಗ ಬೇಕಾದ್ರೆ ತಿರುಗಿಸ್ತಾರೆ. ಅದಕ್ಕೆ ಅವ್ರಿಗೆ ಹೇಳೋದೇ ಬೇಡ, ನೀವು ಹೇಳಂಗೆ. ಹ್ಞೂ ಸುಮ್ಕಿರಿ, ಯಾರಿಗೂ ಹೇಳೋದು ಬೇಡ, ಸುಮ್ ಗುಟ್ನಲ್ಲಿ ಮಾಡಕ್ಕೈತೆ. ಒಂದು ಇಬ್ಬರಾಳು ಹೇಳಿ ಒಳ್ಳೆ ಜನಕ್ಕೆ ಒಂದು ಇಬ್ಬರಾಳು ಮುತ್ತೈದೆ ಹೆಂಗ್ಸ್ ಕರೆದ್ಬಿಟ್ಟು ಮಾಡಕ್ಕಾಯ್ತದೆ ಬಿಡಿ ಬಿತ್ತೆ. ತಾಯಿ ತಗಬೈಲಿ ತೂರೆ ಮನೆ ಕುಡ್ಲು ಪಡ್ಲು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಕಬೈಲಿ ಬಿಡ್ಸ್ಕೊಟ್ಟವು, ಒಬ್ಳೆ ಮಾಡ್ಬೇಡ. ಹ್ಞೂ ಸರಿ ಆಯ್ತು, ತತ್ತೆ ಅಂತ ತಡೀರಿ, ತಗಬ ತಕಬ. ಎಲ್ಲ ಬಿಡ್ಸ್ಕೊಂಡ್ರೆ ತಡ ತಟ್ಟನ ಆಯ್ತದೆ. ಕಣ್ ಬನ್ನಿ. ಅಯ್ಯೋ ನಿಮ್ಮ ಹೆಣ್ಣುವೆ ಬೀಗರು ಕರ್ಕ ಬಂದ್ಬಿಟ್ಟಿದ್ರು ಆಗೋದು, ದೊಡ್ಡ ಬೀಗರು ಕರ್ಕ ಬರೀವ್ರಿ ನೀವು. ಅಯ್ಯೋ ಅವರು ಸುಮ್ಕಿರಿ, ಎಲ್ಲ ಬಂದ್ರ ಅದ ಒಂದು ಹೊಸದ ಹಾಕಬಿಟ್ಟಿವಿ, ಅದಕ್ಕೆ ಬೇಕಲ್ವ. ಎಲ್ಲಿ ಬರೋ ಸಂಜೆ ಹೊತ್ಕ್ ಹೋಗೋದಾದ್ರೆ ಮಾತ್ರ ನಾವು ಇಬ್ರು ಜೊತೆಲಿ ಹೋಗೋದು, ಇಲ್ಲ ಅಂದ್ರೆ ಒಂದಿಷ್ಟು ತೊಳಗಂಗಿದ್ರೆ ನಾವು ಹೊಸ ಬಿಟ್ಬಿಟ್ಟು ಬರಂಗಿಲ್ವಲ್ಲ, ಅಕ್ಕಪಕ್ಕದವ್ರು ನಂಬ್ಕೊ ಬರಕ್ಕಾದದ್ರ. ಅಯ್ಯೋ ಅದು ಹೊಸ ಪಸ ಕಟ್ಕೊಂಡ್ರೆ ಅಂತ ಹೋಗಂಗಿಲ್ಲ ಬರಂಗಿಲ್ಲ, ಅದೊಂದು ಹಿಂಸೆ ಕಣೆ. ಹ್ಞೂ ಏನು ಮಾಡಿರಿ, ಮನೆ ಭಂಗ ಆಗ್ಬೇಕಲ್ಲ. ಸುಮಾರಾಗ ಹಾಲು ಕೊಡ್ತದೆ. ಹ್ಞೂ ಕೊಡ್ತದೆ ಕೊಡ್ತದೆ, ಸುಮಾರಾಗಿ ಕೊಡ್ತದೆ. ಅಲ್ಲೇ ಊರಲ್ಲೇ ಬಳಸ್ಕೊತೀನಿ, ಅಲ್ಲೇ ಬಳಸ್ಕೊಂಡಿರಾ ಸರಿ ಬಿಡಿ, ಬರ್ತಾರೆ ಬಿಡ್ಸ್ಕೊ ಹೋಯ್ತಾರೆ. ಉಂಕ ಸುಮ್ಕಿರಿ, ಹೊಸ ಪಸ ಇದ್ರೆ ಈಗ ಹಾಲು ಕರೆದ್ರೆ ಸರಿ ಆಯ್ತು. ನಮ್ಮ ಮನೇಲಿ ಆಳು ಕಾಳು ಅವ್ರೇನು ನೋಡ್ಕೊತಾರೆ, ನಾವು ಎಲ್ಲೋದ್ರುವೆ ನಿಮ್ಗೆ ಹಿಂಸೆನೆ ಮತ್ತೆ. ಹ್ಞೂ ಅಯ್ಯೋ ಸುಮ್ಕಿ ಒಂದ್ ಹೊಸ ಕಟ್ಕೊಂಡೆ ಎಲ್ದಡ ಕಾಯ್ಕಿಲ್ಲ ನಮಗೆ. ತಗೋಬವ್ವ ಲಕ್ಷ್ಮಿ, ಈರುಳ್ಳಿ ಬೆಳ್ಳುಳ್ಳಿ ಅಂತ ತಗೋಬೈಲಿ ಬಿಡ್ಸ್ಕೊಟ್ಟವು. ಹ್ಞೂ ಸರಿ ಸರಿ ಆಯ್ತು, ತತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.